ಸುಟ್ಟು ಬಿಟ್ಟಿದ್ರೆ ನಮ್ಗೆ ಎಲ್ಲಿ ಯಾರು ನ್ಯಾಯಾಶಿಗಳೆಲ್ಲ ಸಾಕ್ಷಿಗಳೆಲ್ಲ ನಾಶ ಆಗಿ ಹೋಗ್ತಿದ್ದು ಅಂತ ಒಂದು ಸಮಯ ಪ್ರಜ್ಞೆ ಅಂದ ಮೇಲೆ ನಮ್ಮ ಪಿ ಎಸ್ ಐ ಸಾಹೇಬ್ರಿಗೆ ಮೇಲಿನ ಮೇಲೆ ಮೇಲಿನ ಮೇಲೆ ಮೇಲಿನ ಮೇಲೆ ಫೋನ್ಗಳು ಬರ್ಕದ್ಮೇಲೆ ಯಾಕೆ ಇಲ್ಲೂ ಊರಾಗ ಸಾಕಷ್ಟು ಜನರಿಗೆ ಸಾಕಷ್ಟು ಜನ ಇದಾರೆ ಅವರು ಸಮಾಜದವರು ಇದ್ದರು ಸಾಕಷ್ಟು ರಿಲೇಟಿವ್ಸ್ ಇದ್ದರು ಫ್ರೆಂಡ್ಸ್ ಇದ್ದರು ಎಲ್ಲರಿಗೂ ಬಂದ್ ಬಂದು ಒಂದು ಒಂದ್ ಇಬ್ಬರು ಮಂದಿ ವ್ಯಕ್ತಿಗಳು ಬಂದ್ ಬಂದ್ ಲಗು ಹೋಗು ಹೋಗುವ ಅನ್ನ ಅನ್ನ ಸಾಬ್ ಸಹಿ ಮಾಡತ್ತಿವಿ ಸಾಕಷ್ಟು ಅವ್ನಿಗೆ ಪ್ರೆಷರ್ ಹಾಕಿದ್ರು ಈ ರೀತಿ ಡೈರೆಕ್ಟ್ ಆಗಿ ಆಕ್ಸಿಡೆಂಟ್ ಆಗಿದ್ರೆ ಎಷ್ಟು ಪ್ರೆಷರ್ ಮಾಡೋ ಅವಶ್ಯಕತೆ ಇರ್ಲಿಲ್ಲ ಆ ಒಂದು ಕರೆಕ್ಟಿನ ಮುಚ್ಚಿ ಹಾಕಬೇಕಂತ ಸಾಕಷ್ಟು ಪ್ರಯತ್ನ ಮಾಡಿದ್ರು ಅನ್ನ ಮನೆಗೆ ಮನೆಗ್ ಮೇಲೆ ಅನ್ನ ಸಾನ್ನ ಅನ್ನ ಅನ್ಸಾ ನೀ ಗಡಬಡಿ ಮಾಡ್ಬೇಡಪ್ಪ ಅದ್ ಹಾನಿ ಇರಲಿ ತನಿಖೆ ಮಾಡಿ ಮೊದಲು ಹೋಗಿ ಕಂಪ್ಲೇಂಟ್ ಕೊಡ ಅದ ರಿಯಲ್ ಆಗಿ ಆಕ್ಸಿಡೆಂಟ್ ಇತ್ತು ಅಂದ್ರೆ ಹಿಂದೆ ತಕ್ಕೂನು ಆದ್ರೆ ಮೊದಲನೇ ಕಂಪ್ಲೇಂಟ್ ನಿನ್ನ ಮಗಳಿಗೆ ನಿನ್ನೆ ನ್ಯಾಯ ಸಿಗಲ್ಲ ಅವ್ಳ ಆತ್ಮಕ ಶಾಂತಿ ಸಿಗಬೇಕಾದ್ರೆ ನೀನ್ ಹೋಗಿ ಮೊದಲ ಕಂಪ್ಲೇಂಟ್ ಅಂತ ಹೇಳಿದ್ರು ಆ ಪ್ರಕಾರ ಅದಕ್ಕಿಂತ ಮುಂಚೆನ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರ ಕಾರ್ಯವನ್ನು ಮಾಡಿದ್ರು ಆದ್ರೆ ಇದರ ಜೊತೆಯಲ್ಲಿ ಈಗ ನಮ್ಮ ಒಬ್ಬರು ವಕೀಲ್ ಹೇಳಿದಂಗೆ ಐವತ್ತು ಪರ್ಸೆಂಟ್ ತನಿಖೆ ಆಗಿತ್ತು ಅದ್ರ ಮುಂದಿನ ತನಿಖೆನೂ ಅವ್ರು ಮಾಡ್ತಾ ಯಾರು ಇದರಲ್ಲಿ ಯಾರ್ಯಾರ ಯಾರ್ಯಾರು ಭಾಗಿಯಾಗಿದ್ದಾರೆ ಅವ್ರು ಎಲ್ಲರಿಗೂ ಅಲ್ಲ ಅರೆ ಜೀವಾವಧಿ ಶಿಕ್ಷೆ ಅಲ್ಲ ಗಲ್ಲ ಶಿಕ್ಷೆ ನಾವು ಹೇಳಿ ಮಾಡೋದ ನಮ್ ಹೆಂಗ್ ಮನ್ಯಾಗ ಮಾಡ್ತಿದ್ರಿ ಆದ್ರೂ ಖರೆ ನಮ್ ಮನ್ಯಾಗ ನಮ್ಗೆ ಯಾವಾಗ ಯಾವಾಗ್ರೆ ಸ್ವಲ್ಪ ಹೇಳ್ತೀರಿ ಅಂದ್ರೆ ಹಿಂಗ್ ಮಾಡ್ತಾರ ಹಿಂಗ್ ಹೇಳ್ರಿ ಆದ್ರೆ ನಾವು ಯಾವಾಗ ಇಲ್ ಬಾಯ್ನ ಏಳು ತಿಂಗ್ಳು ಗರ್ಭಿಣಿ ಹುಡುಗ ಹುಟ್ಟಿತ್ತಂದ್ರೆ ನಿನ್ನ ಅವ್ ಮಾಯಾ ಪ್ರೀತಿಲಿ ನೋಡ್ತಾನು ಅದನ್ನ ನಮಗೂ ಒಂದು ಮನೆ ಭಾವನಾ ಮನೆ ಭಾವನೆ ಇದ್ರು ಆದ್ರೆ ಮುಂದ್ ಹುಡುಕಿಗೆ ಈ ನಮನಿ ಮಾಡ್ದಿ ನಮ್ಗ್ ಒಟ್ಟೆ ಏನು ಇಲ್ಲಾಗಿತ್ತ ಆದ್ರೆ ಅವನ್ ಅನೈತಿಕ ಸಂಬಂಧ ರೀ ಆ ಅನೈತಿಕ ಸಂಬಂಧದಿಂದ ನಮ್ಮ ನಮ್ಮ ಮನ್ಯಾಗ ಹಿಂದ ಹಿಂಗಸರಿಗೆ ಹೇಳಿರಿ ನಮಗ್ರಿ ಹಿಂಗಿನ್ ಹಿಂಗ್ ಐತಿವ ಮತ್ ನಾ ಆರ್ ತಿಂಗಳ ತಕ್ಕ ನಾನು ಚಲೋ ಮದುವೆ ಮದ್ವೆ ಆದಿ ಮುಂದ್ ಆರ್ ತಿಂಗಳ ಆದ ಬಳಕೆ ನನಗೆ ಮುಂದ ಸಣ್ಣಗೆ ಅವು ಅನ್ಯಾಯ ಆದಾಗ ನ್ಯಾಯ ಕೊಡಿಸುವ ವ್ಯಕ್ತಿ ಇಂಥ ಏನ್ ಕೆಲಸ ಮಾಡಿದ ಅಂದ್ರ ಅವ್ ಭೂಮಿ ಮಗ ಇರಬಾರ್ದು ಇದೊಂದು ಮಾನವ ಕುನಕ್ ಅಪಮಾನ ಇಂಥದ್ದೊಂದು ನ್ಯಾಯ ಕೊಡ್ಸುವಂತವ ಅನ್ಯಾಯದ ವಿರುದ್ಧ ಹೋರಾಡುವಂತ ತಾನ ಸ್ವತಃ ಮುಂದೆ ನಿಂತು ಹ್ಯಾಂತಿನ ಮಾಡ್ ಮಾಡ್ತಾವ ಅಂದ್ರ ಅವನ್ ಬಹುಶಃ ಅವರ ತಾಯಿ ಗರ್ಭದಾಗ ಅವ್ನು ಹುಟ್ಟಿಲ್ಲ ಎಲ್ರಿ ರೋಡ್ ಜ್ವಾಲಿದ ಅವನಿಲ್ಲಿ ಈ ಊರಾಗ ಅದಕ್ಕ ನ್ಯಾಯ ದೊರಕಿಸಿ ಕೊಡುವಂತ ವಕೀಲ ವೃತ್ತಿಯಲ್ಲಿ ಪ್ರದೀಪ್ ಕಿರಣ್ಗಿ ಹಾಗೂ ಅವರ ಓಣಿಯಲ್ಲಿ ಚೈತ್ಯ ಇಬ್ಬರು ಪರಸ್ಪರ ಪ್ರೀತಿಸಿ ತನ್ನ ಗಂಡನೆ ಸರ್ವಸ ಎಂದು ನಂಬಿಕೊಂಡು ತನ್ನ ತಂದೆ ತಾಯಿಯನ್ನು ಬಿಟ್ಟು ಬಂದಿರುವ ಮುಗ್ಧ ಅಮಾಯಕ ಏಳು ತಿಂಗಳ ಗರ್ಭಿಣಿ ಎನ್ನುವುದನ್ನು ಸಹ ಮರೆತು ಕೇವಲ ಹಣ ಆಸ್ತಿಗೋಸ್ಕರ ವಕೀಲನಾದ ಪ್ರದೀಪ್ ಕಿರಣಿಗೆ ಈತನು ಹತ್ಯೆ ಮಾಡಿರುತ್ತಾನೆ ಸದರಿ ಹತ್ಯೆಯಲ್ಲಿ ಆತನ ತಾಯಿಯೂ ಕೂಡ ಶಾಮೀಲಾಗಿರುತ್ತೆ ಎಂದು ತಿಳಿದು ಬಂದಿರುತ್ತದೆ ಈ ಕರ್ತವ್ಯವನ್ನು ಖಂಡಿಸುತ್ತವೆ ದೇವರು ಒಂದು ಜೀವಿಗೆ ಜೀವಿಸಲು ಆಶೀರ್ವಾದ ಮಾಡಿರುವಾಗ ಲೋಕವನ್ನೇ ನೋಡದ ಪುಟ್ಟ ಜೀವಿಗೆ ಈತನು ಕೊಲ್ಲಲು ಯಾವ ನೈತಿಕ ಹಕ್ಕು ಇರುತ್ತದೆ ನಮ್ಮ ನ್ಯಾಯಯುತವಾದ ಬೇಡಿಕೆಗಳು ಆತನಿಗೆ ಗಲ್ಲು ಶಿಕ್ಷೆ ಅಥವಾ ಜೀವಾವಧಿ ಜೀವನ ಪರಿಂತರ ಕಠಿಣ ಶಿಕ್ಷೆ ಕೊಡಬೇಕು ಆತನಿಗೆ ಸಹಕರಿಸಿದ ಎಲ್ಲ ಆರೋಪಿಗಳಿಗೂ ಸಹ ಕಠಿಣ ಶಿಕ್ಷೆ ಆಗಬೇಕು ಆತನ ಕುಟುಂಬವನ್ನು ಉಗಾರಪದ್ರ ಗ್ರಾಮದಿಂದ ಗಡಿಪಾರ ಮಾಡಬೇಕು ಆತನಿಂದ ಅನ್ಯಾಯಕ್ಕೆ ಒಳಗಾದ ಒಳಗಾದ ಅಂದರೆ ಪಟ್ಟಿ ವ್ಯವಹಾರದಲ್ಲಿ ನೊಂದವರ ಬಗ್ಗೆ ಪರಿಶೀಲನೆ ಮಾಡಿ ಅವರಿಗೆ ನ್ಯಾಯ ದೊರಕಿಸಿ ಕೊಡಬೇಕು ಪಟ್ಟಿ ವ್ಯವಹಾರದಲ್ಲಿ ಸುಳ್ಳು ಕೇಸು ದಾಖಲಿಸಿ ಹಾಗೂ ಚೆಕ್ಫ್ಸ್ ಕೇಸ್ ಮಾಡಿ ಅನೇಕ ಆಸ್ತಿ ಪಾಸ್ತಿಗಳನ್ನು ತನ್ನ ಹಾಗೂ ಅವರ ಕುಟುಂಬದ ಹೆಸರಲ್ಲಿ ಮಾಡಿರ್ತಾನೆ ಅದನ್ನು ಪರಿಶೀಲನೆ ಮಾಡಿ ನ್ಯಾಯ ದೊರಕಿಸಿ ಕೊಡಬೇಕು ಆತನ ಆಸ್ತಿಯನ್ನು ಸಂಪೂರ್ಣವಾಗಿ ಮುಟ್ಟುಗೋಲು ಹಾಕಿಕೊಂಡು ಸಂಸತ್ತಿಗೆ ನ್ಯಾಯ ದೊರಕಿಸಿ ಕೊಡಬೇಕು ಆತನಿಗೆ ಯಾವುದೇ ಬೇಲ್ ಸಿಗದಂತೆ ಹಾಗೂ ಕಠಿಣ ಶಿಕ್ಷೆ ಪೂರೈಸಿ ಹೊರಗೆ ಬರದಂತೆ ನಾನ್ ಲೆವೆಲಬಲ್ ಕಲಮಗಳನ್ನು ಹಾಕಿ ಜೀವಾವತಿಯವರಿಗೆ ಹೊರಗೆ ಬರದಂತೆ ಕೇಸ್ ದಾಖಲಿಸಬೇಕು ಈತನ ಪರವಾಗಿ ಬೆಳಗಾವಿ ಜಿಲ್ಲೆ ಅಲ್ಲದೆ ಕರ್ನಾಟಕದ ಯಾವ ವಕೀಲರು ಸಹ ಅವನ ಪರ ವಕಾಲತ್ತು ವಹಿಸಬಾರದು ಮತ್ತು ಅವನು ಇನ್ಸೂರೆನ್ಸ್ ಮಾಡಿ ಹೆಂಡತಿಗೆ ಮರ್ಡರ್ ಮಾಡಿ ದುಡ್ಡು ಏನು ತೆಗಿತಿದ್ದ ಆ ದುಡ್ಡು ಮತ್ತು ಅವನ ಇಡೀ ಆಸ್ತಿಯನ್ನ ಈ ನೊಂದಂತ ಕುಟುಂಬಕ್ಕೆ ತಾವೆಲ್ಲ ಮರಳಿ ಕಳಿಸಲು ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿ ಬರುತ್ತೀನಿ ಎಲ್ಲ ಸಮಸ್ತ ಉಗಾರಿಕೆ ಜನರಿಗೆ ನನ್ನ ನಮಸ್ಕಾರಗಳು ಇದೊಂದು ಅಮಾನ್ ಅಮಾನವೀಯ ಘಟನೆ ನಡೀಬಾರ್ದಿತ್ತು ನಾನು ಅಧಿಕಾರಿಯಾಗಿ ಖಂಡಿಸ್ತ ಖಂಡಿಸ್ತೀನಿ ಅದ್ರ ಜೊತೆಗೆ ನಾನು ಒಂದು ಹೆಣ್ಣದು ಸಹ ಈ ಒಂದು ಘಟನೆಯನ್ನು ನಾನು ಕಂಡಿಸ್ತೀನಿ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ವ್ಯಕ್ತಿ ಕಾನೂನು ಜನರಿಗೆ ಕಾನೂನು ವ್ಯವಸ್ಥೆಯನ್ನು ಇದು ಇದು ಮಾಡಿಕೊಡ್ಬೇಕಾಯಿತು ವ್ಯಕ್ತಿ ಆ ಕಾನೂನ ತಾನೇ ಕೈ ಎತ್ಕೊಂಡು ಒಂದು ಇನ್ನೂ ಭೂಮಿ ಬರಲಂತ ಒಂದು ಸಣ್ಣ ಮಗುವನ್ನ ಕೊಲ್ತಾನೆ ಅಂತಂದರೆ ಅವನು ಕ್ರೂರತನ ನಿಜಕ್ಕೂ ನಿಜಕ್ಕೂ ಸಹಿಸ್ಕೊಲಾರಂಥದ್ದು ತಮ್ಮ ಎಲ್ಲ ಜನರಿಗೂ ಒಂದು ಮನವಿ ನಮ್ಮ ಭಾರತ ಸಂವಿಧಾನ ಮತ್ತೆ ಕಾನೂನು ಎಲ್ ಮೇಲೆ ನಂಬಿಕೆ ಇಟ್ಕೊಂಡು ಆ ವ್ಯಕ್ತಿಗೆ ತಪ್ಪಿಸ್ ಶಿಕ್ಷೆ ಆಗುತ್ತೆ ಅಂತ ನಾನು ಕಡಾಖಂಡಿತವಾಗಿ ಹೇಳ್ತೀನಿ ತಮ್ಮ ಮನವಿಯನ್ನು ನಾನು ಸ್ವೀಕಾರ ಮಾಡಿದ್ದೀನಿ ನಮ್ಮ ಮೇಲಧಿಕಾರಿಗಳು ಈ ಮನವಿಯನ್ನ ಅವರ ಗಮನಕ್ಕೆ ತರುವಂತ ಕೆಲಸವನ್ನು ಮಾಡ್ತೀನಿ ಮತ್ತೆ हो <muchas> <muchas> <muchas>